ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಭಗವಂತ 5ನೇ ಅಧ್ಯಾಯದ ಕೊನೆಯ ಶ್ಲೋಕದಲ್ಲಿ ಯಾರು ಸಕಲ ತಪಸ್ಸು ಯಜ್ಞಗಳಿಗೆ ಭೋಕ್ತಾರನಾದ, ಅಂದರೆ ಪಡೆಯತಕ್ಕಂಥವನಾದ ಮತ್ತು ಎಲ್ಲ ಲೋಕಗಳಿಗೂ ಪ್ರಭುವಾದ, ಸಮಸ್ತ ಭೂತಗಳಿಗೆ ಅಂದರೆ ಜೀವಿಗಳಿಗೂ ಕೂಡ ಮಿತ್ರನಾಗಿರ್ತಕ್ಕಂಥ ನನ್ನನ್ನು ತಿಳಿದ ಪುರುಷ ಶಾಂತಿಯನ್ನು ಪಡಿತಾನೆ ಅಂತ ಶ್ರೀಕೃಷ್ಣ ಬೋಧಿಸಿ ಆ ಅಧ್ಯಾಯದ ವಿವರಣೆ ಮುಕ್ತಾಯ ಮಾಡಿದ್ದಾನೆ. ಮತ್ತೆ ಮುಂದುವರೆದು 6ನೇ ಅಧ್ಯಾಯವನ್ನು ಈ ದಿನ ಪ್ರಾರಂಭ ಮಾಡೋಣ. ಈ 6ನೇ ಅಧ್ಯಾಯ ಆತ್ಮಸನ್ಯಾಸ ಯೋಗ ಅಥವಾ ಇದನ್ನು ಧ್ಯಾನ ಯೋಗ ಅಂತ ಕೂಡ ಕರೆದಿದ್ದಾರೆ, ಆಧ್ಯಾತ್ಮ ಯೋಗ ಅಂತಲೂ ಕರೆದಿದ್ದಾರೆ, ಸ್ವರೂಪ ಯೋಗ ಅಂತಲೂ ಕರೆದಿದ್ದಾರೆ. ನಾನಾ ಹೆಸರುಗಳಿವೆ. ಅವೆಲ್ಲ ಗೊಂದಲಗಳನ್ನು ಬಿಟ್ಟು ಆತ್ಮಸನ್ಯಾಸ ಯೋಗ ಅನ್ನುವಂಥದ್ದನ್ನು ನಾವು ಖಚಿತಪಡಿಸಿಕೊಳ್ಳಬಹುದು. ಆತ್ಮ ಸಂಯಮ ಯೋಗ ಅನ್ನುವಂಥ ಹೆಸರು, ಆತ್ಮ ಸಂಯಮ ಯೋಗ ಅಥವಾ ಧ್ಯಾನ ಯೋಗ. ಇಲ್ಲಿ ಈ ಅಧ್ಯಾಯದಲ್ಲಿ ಆತ್ಮ ಸಂಯಮ ಅಂದರೆ ನಮ್ಮೊಳಗಿರ್ತಕ್ಕಂಥ ಆತ್ಮವನ್ನು ಸಂಯಮದಲ್ಲಿ ಇಟ್ಟುಕೊಳ್ತಕ್ಕಂಥದ್ದು, ನಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ತಕ್ಕಂಥದ್ದು, ನಮ್ಮ ಅಂತಃಕರಣವನ್ನು ಯಾವಾಗಲೂ ನಾವು ನಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳುವಂಥದ್ದು. ಅಂತಃಕರಣದ ನಿಗ್ರಹದ ವಿಷಯನೇ ಈ ಅಧ್ಯಾಯದಲ್ಲಿ ಮುಖ್ಯವಾಗಿದೆ ಅಂತ ತಿಳಿಸಲಾಗ್ತಾ ಇದೆ. ನಮ್ಮೊಳಗಿನ ಅಂತಃಕರಣದ ನಿಗ್ರಹ ಅನೇಕ ಸಲ ಇದನ್ನು ಹೇಳಿ ಆಗಿದೆ. ಅದರಲ್ಲಿ ಇನ್ನೂ ವಿಶೇಷವಾಗಿ ಈ ಅಧ್ಯಾಯದಲ್ಲಿ ತಿಳಿಸಲಾಗುತ್ತೆ. ಮತ್ತು ಇಲ್ಲಿ ಧ್ಯಾನ ಅನ್ನೋದು ಸಮಾಧಿ ಯೋಗ, ಅಂದರೆ ಸಮಾಧಿ ಸ್ಥಿತಿಗೆ ತಲುಪುವಂಥದ್ದು, ಧ್ಯಾನದಲ್ಲಿ ಉಚ್ಛ್ರಾಯ ಮಟ್ಟವನ್ನು ತಲುಪುವಂಥದ್ದು ಮತ್ತು ಒಂದು ಸಾಧನೆ ಮಾಡುವಂಥದ್ದು, ಇವೆಲ್ಲವೂ ಕೂಡ ಇದರಲ್ಲಿ ಅಡಕವಾಗಿವೆ. ಅದಕ್ಕೆ ಆ ಹೆಸರುಗಳಿಂದಲೂ ಕೂಡ ಈ ಅಧ್ಯಾಯವನ್ನು ಕರೀತಾ ಇದ್ದಾರೆ. ಮತ್ತು ಈ ಕರ್ಮಸನ್ಯಾಸ ಮತ್ತು ಕರ್ಮಯೋಗ ಇವುಗಳ ಬಗ್ಗೆ 5ನೇ ಅಧ್ಯಾಯದಲ್ಲಿ ಸಾಕಷ್ಟು ವಿಶದವಾಗಿ ತಿಳಿಸಿದ ಭಗವಂತ ಎರಡೂ ಮುಖ್ಯವೇ, ಅದರಲ್ಲಿಯೂ ಮುಖ್ಯವಾಗಿ ಕರ್ಮಯೋಗನೇ ಬಹಳ ಮುಖ್ಯ. ಕರ್ಮಯೋಗ ಅಂದರೆ ಕರ್ಮವನ್ನು ಮಾಡುವುದರ ಮೂಲಕ ನಮ್ಮನ್ನು ನಾವು ಉದ್ಧರಿಸಿಕೊಳ್ಳುವಂಥದ್ದು.
ಕರ್ಮ ಸನ್ಯಾಸ ಅಂದರೆ ಕರ್ಮವನ್ನು ಬಿಟ್ಟು, ಯಾವುದೇ ಕರ್ಮವನ್ನು ಮಾಡದೆ ಸನ್ಯಾಸವನ್ನು ಮಾಡುವಂಥದ್ದು. ಕರ್ಮಯೋಗ ಅಂದರೆ ಕರ್ಮವನ್ನು ಮಾಡ್ತಾ ನಮ್ಮ ಭಗವಂತನಲ್ಲಿರ್ತಕ್ಕಂಥ ನಿಷ್ಠೆಯನ್ನು ವ್ಯಕ್ತಪಡಿಸುವಂಥದ್ದು. ಈ ಎರಡರ ಬಗ್ಗೆ ಐದನೇ ಅಧ್ಯಾಯದಲ್ಲಿ ವಿಶದವಾಗಿ ತಿಳಿಸಿ, ಈ ಆರನೇ ಅಧ್ಯಾಯದಲ್ಲಿ ಏನು ಹೇಳ್ತಾನೆ ಅಂತ ನೋಡೋಣ. ಶ್ರೀ ಭಗವಾನುವಾಚ ಅನಾಶ್ರಿತಃ ಕರ್ಮಫಲಂ ಕಾರ್ಯಂ ಕರ್ಮ ಕರೋತಿ ಯಃ ಸಸನ್ಯಾಸಿ ಚ ಯೋಗೀ ಚ ನ ನಿರಗ್ನಿರ್ನ ಚಾಕ್ರಿಯಃ ಅಂತ ಭಗವಂತ ಹೇಳ್ತಾ ಇದ್ದಾನೆ. ಹೇ ಅರ್ಜುನ, ಕರ್ಮಫಲವನ್ನು ಆಶಿಸದೆ, ಅನೇಕ ಸಲ ಈ ಮಾಹಿತಿ ಬಂದಿದೆ, ಮತ್ತೆ ಮತ್ತೆ ಅದರೊಳಗಿನ ಅಂತರಾಳವನ್ನು ತಿಳಿಸುವುದಕ್ಕೋಸ್ಕರ ಹೇಳ್ತಾ ಇದ್ದಾನೆ. ಕರ್ಮಫಲವನ್ನು ಆಶಿಸದೆ ಕರ್ತವ್ಯ ಕರ್ಮವನ್ನು ಮಾಡುವವನೇ ನಿಜವಾದ ಸನ್ಯಾಸಿ. ಕರ್ತವ್ಯ ಕರ್ಮ ಅಂದರೆ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲವು ಕರ್ತವ್ಯಗಳಿರುತ್ತೆ ಮಾನವ ಜನ್ಮದಲ್ಲಿ. ಆ ಕರ್ತವ್ಯ ಕರ್ಮವನ್ನು ಮಾಡುವವನೇ ನಿಜವಾದ ಸನ್ಯಾಸಿ ಮತ್ತು ಯೋಗಿ. ಅವನನ್ನು ಯೋಗಿ ಅಂತಲೂ ಕೂಡ ಕರಿತೀವಿ. ಈ ಅಗ್ನಿ ಕಾರ್ಯಗಳನ್ನು ಮತ್ತು ಇತರೆ ಕೆಲವು ಕರ್ಮವನ್ನು ಬಿಟ್ಟವನು ಕೂಡ ಯೋಗಿ ಅಲ್ಲ. ಇವೆಲ್ಲವನ್ನೂ ಕೂಡ ಮಾಡಬೇಕು. ಅಗ್ನಿ ಕಾರ್ಯ ಅನ್ನುವಂಥದ್ದನ್ನು ಪ್ರತಿಯೊಬ್ಬ ಗೃಹಸ್ಥರು ಕೂಡ ಹಿಂದೆಲ್ಲ ಮಾಡ್ತಾಯಿದ್ರು, ಈಗಲೂ ಅನೇಕ ಜನ ಮಾಡ್ತಾರೆ. ಆ ಅಗ್ನಿ ಕಾರ್ಯಗಳನ್ನು ಬಿಟ್ಟವನು ಮತ್ತು ಕರ್ಮವನ್ನು ಬಿಟ್ಟವನು ಯೋಗಿ ಅಲ್ಲ ಅಂತ ಹೇಳ್ತಾ ಇದ್ದಾನೆ ಶ್ರೀಕೃಷ್ಣ ಇಲ್ಲಿ. ಅವೆಲ್ಲವನ್ನೂ ಕೂಡ ಮಾಡಬೇಕು, ಆದರೆ ಅವ್ಯಾವೂ ಕೂಡ ತನ್ನ ಸ್ವಂತ ಇಚ್ಛೆಗಾಗಿ ಮಾಡಬಾರದು, ಯಾವುದೇ ಫಲ ಇಲ್ಲದೆ ಮಾಡಬೇಕು. ಕರ್ಮ ಫಲವನ್ನು ಇಚ್ಛಿಸದೆ ಕರ್ಮವನ್ನು ಮಾಡತಕ್ಕಂಥವನು ಸನ್ಯಾಸಿ. ಅಷ್ಟೇ ನಾವು ಅರ್ಥ ಮಾಡ್ಕೋಬೇಕಾದ್ದು. ಕರ್ಮ ಫಲವನ್ನು ಇಚ್ಛಿಸದೆ ಕರ್ಮವನ್ನು ಮಾಡತಕ್ಕಂಥವನು ಸನ್ಯಾಸಿ. ಸಂಸಾರಿಯಾದವನು ಕೂಡ ಕರ್ಮವನ್ನು ಮಾಡ್ತಾನೆ, ಅದು ತನ್ನ ಮನೆಗೋ ಸಮಾಜಕ್ಕೋ ಮಾಡ್ತಾನೆ. ಅಲ್ಲೂ ಕೂಡ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿದರೆ ಅವನು ಕೂಡ ಯೋಗಿ ಆಗಬಲ್ಲ ಅನ್ನುವಂಥ ಮಾಹಿತಿ ಹೇಳ್ದ. ಮತ್ತೆ ಮುಂದುವರೆದು ಹೇಳ್ತಾ ಇದ್ದಾನೆ, ಯಂ ಸನ್ಯಾಸಮಿತಿ ಪ್ರಾಹುಃ ಯೋಗ ತತ್ತವಿತ್ ಪಾಂಡವಃ ಯೋಗಂ ತವಿದ್ಧಿ ಪಾಂಡವಃ ನ ಹ್ಯಸನ್ಯಸ್ಯ ಸಂಕಲ್ಪೋ ಯೋಗಿ ಭವತಿ ಕಶ್ಚನ ಅಂತ ಹೇಳಿದ. ಅಂದರೆ ಹೇ ಪಾಂಡುಪುತ್ರ, ಸನ್ಯಾಸ ಅಂದರೂ ಯೋಗ ಅಂದರೂ ಎರಡು ಒಂದೇ. ಸಂಕಲ್ಪವನ್ನು ಬಿಡದೆ ಯಾವನೂ ಯೋಗಿ ಆಗಲಾರ ಅಂತ ಹೇಳಿದ್ದಾನೆ. ಅಂದರೆ ನಾವು ಯಾವುದೇ ಒಂದು ಸಂಕಲ್ಪ ಇಟ್ಟುಕೊಂಡು ಮಾಡಿದರೆ ಅವನು ಯೋಗಿ ಆಗೋದಕ್ಕೆ ಸಾಧ್ಯ ಅಲ್ಲ.
ಸಂಕಲ್ಪವನ್ನು ಬಿಡಬೇಕು. ಯಾವ ಸಂಕಲ್ಪವನ್ನು ಇಟ್ಕೊಳ್ಳದೆ ನಾವು ಮಾಡುವಂಥ ಕರ್ಮಗಳು ಅವು ನಮ್ಮನ್ನು ಯೋಗಿಯನ್ನಾಗಿ ಮಾಡ್ತವೆ ಅನ್ನುವಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದಾನೆ. ಯಾರು ಲೌಕಿಕ ಕೆಲಸ ಕಾರ್ಯಗಳನ್ನು ಬಿಟ್ಟು ಕೇವಲ ಭಗವಂತನ ಸಾಕ್ಷಾತ್ಕಾರಕ್ಕೋಸ್ಕರ ತೊಡಗುತ್ತಾನೋ ಅವನಲ್ಲಿ ಯಾವ ಗರ್ವವೂ ಇರಲ್ಲ. ನನ್ನನ್ನು ಆರಾಧಿಸಬೇಕು, ನನ್ನನ್ನು ಗೌರವಿಸಬೇಕು, ನನಗೆ ಸತ್ಕಾರ ಮಾಡಬೇಕು ಅನ್ನುವಂಥದ್ದು ಯಾವುದನ್ನೂ ಫಲಾಪೇಕ್ಷೆ ಇಟ್ಕೊಳ್ಳದೆ ಸಮಾಜಕ್ಕೋಸ್ಕರ ದುಡಿಯುವಂಥ ವ್ಯಕ್ತಿನೂ ಕೂಡ ನಿಸ್ವಾರ್ಥದಿಂದ ಸೇವೆ ಮಾಡಿದಾಗ ಅವನು ಕೂಡ ಯೋಗಿ ಆಗ್ತಾನೆ ಅನ್ನುವಂಥ ಮಾಹಿತಿಯನ್ನು ಈ ಶ್ಲೋಕದಲ್ಲಿ ತಿಳಿಸ್ತಾ ಅಂತ ಹೇಳ್ತಾ ಇವತ್ತಿನ ಈ ಅಧ್ಯಾಯವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.